ಹೇಳಿ.
ಮೇಡಮ್, ಇವಾಗ ಮೂರು ನಾಲ್ಕು ದಿವಸದಿಂದ ಫುಲ್ ಮಳೆ ಇತ್ತು, ಆಚೆ ಬರೋಕ್ಕಾಗ್ತಾ ಇರಲಿಲ್ಲ.
ಹಾ, ಹೌದು ಹೌದು ಹೌದು.
ಇವತ್ತು ಸ್ವಲ್ಪ ಮಳೆ ಕಮ್ಮಿ ಆಗಿದೆ. ನೀವು ಪರ್ಚೇಸ್ ಮಾಡೋಕೆ ಬಂದಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಪರ್ಚೇಸ್ ಮಾಡಕ್ ಬಂದು ಅಂದ್ರೆ ತುಂಬಾನೇ ನೀರು ಆಯ್ತಾ, ಪರ್ಚೇಸ್ ಮಾಡ್ಲೇಬೇಕು, ಬೇರೆ ದಾರಿ ಇಲ್ಲ ನಮ್ಗೆ.
ಹೌದು, ಅಗತ್ಯ ವಸ್ತುಗಳು ಬೇಕೇ ಬೇಕು.
ನೀ ಬೇಕೇ ಬೇಕು, ಅವ್ರಿಗೂ ಹೊಟ್ಟೆಪಾಡು ನಡಿಬೇಕು, ನಮಗೂ ನಡಿಬೇಕು. ಬಟ್ ಇದಕ್ಕೆ ವ್ಯವಸ್ಥೆ ಮಾಡಿದ್ರೆ ಅನುಕೂಲ ಆಗುತ್ತೆ ಎಲ್ಲಾರ್ಗುನು.
ಮಾರ್ಕೆಟಲ್ಲಿ ನೀಟಾಗಿ
ತುಂಬಾ ನೀಟಾಗಿಲ್ಲ, ಕಸ ಅಲ್ಲಲ್ಲೇ, ಪೇಪರ್ ಅಲ್ಲಲ್ಲೇ ಕಸ ತುಂಬಾನೇ ವರ್ಸ್ಟಾಗಿದೆ. ಇದಕ್ಕೊಂದು ವ್ಯವಸ್ಥೆ ಮಾಡಿದ್ರೆ ಎಲ್ಲಾರು ಅವ್ರಿಗೂ ಒಂದು ಅನುಕೂಲ ಆಗುತ್ತೆ, ಕಾಯಿಲೆ ಕಸಾಲೆಗಳು ಬರಲ್ಲ, ನಮಗೂ ಅನುಕೂಲ ಆಗುತ್ತೆ. ದಯವಿಟ್ಟು ಇದಕ್ಕೊಂದು ವ್ಯವಸ್ಥೆ ಮಾಡಿ.
KR ಮಾರ್ಕೆಟಲ್ಲಿ ಮಳೆ ಬಂದರೆ ಜನ ಓಡಾಡೋಕ್ಕೂ ಅಷ್ಟು ಕಷ್ಟ, ಅಷ್ಟೊಂದು ಗಜಿಬಿಜಿಯಾಗಿರುತ್ತೆ. ಮತ್ತು ವ್ಯಾಪಾರ ಮಾಡ್ತಕ್ಕಂಥ ಗ್ರಾಹಕರಿಗೂ ತುಂಬ ತೊಂದರೆ. ಮಳೆ ಬಂದರೆ ಅವ್ರು ಎಲ್ಲಿ ಹೋಗೋದು? ಜೋರಾದ ಮಳೆ ಬಂದರೆ ಒಂದು ಸರಿಯಾಗಿ ನಿಂತ್ಕೊಳ್ಳೋ ಜಾಗ ವ್ಯವಸ್ಥೆ ಇಲ್ಲ, ಒಂದು ಶೆಲ್ಟರ್ ವ್ಯವಸ್ಥೆ ಇಲ್ಲ. ಮತ್ತು ಎಲ್ಲಿ ನೋಡಿದ್ರು ಒಂದು ಏನು ತ್ಯಾಜ್ಯ ವಿಂಗಡಣೆ ಕೂಡ ಸರಿಯಾದ ವ್ಯವಸ್ಥೆಗಳು ಮಾಡಿರಲ್ಲ ಇಲ್ಲಿ KR ಮಾರ್ಕೆಟಲ್ಲಿ. ಮತ್ತು ಪ್ರತಿನಿತ್ಯ ನೂರಾರು ಕೋಟಿ ವ್ಯವಹಾರ ಆಗತ್ತೆ, ಕೋಟಿ ಕೋಟಿ ವ್ಯವಹಾರ ಆಗತ್ತೆ. ಮತ್ತು ಈ ಕಡೆ ಮಾರ್ಕೆಟಲ್ಲೂ ಸಹ ನೀವು ಕೊಡ್ಬೋ ಕಾಣ್ಬೋದು, ಸರಿಯಾದ ವ್ಯವಸ್ಥೆಗಳು ಮಾಡಿಲ್ಲ. ಗ್ರಾ
ವ್ಯಾಪಾರನೇ ಇಲ್ಲ, ಏನು ಮಾಡೋದು?
ಹಾಂ, ಇವಾಗ ಸೂರ್ಯ ಬೇರೆ ಬಂದಿದ್ದಾರಲ್ಲ.
ಅದು ಬರ್ತೈತೆ ಅಂತಾನೆ ಬೆಳಗ್ಗೆ ಇದು ಮಾಡಿದ್ದು, ಬಂದಿದ್ದು ನೋಡಿದ್ರೆ ಹಾಂ ಎಲ್ಲ ತಮಿಳ್ನಾಡೆಲ್ಲ ಹೋಯ್ತಂತಲ್ಲ, ಏನು ಮಾಡೋದು?
ಹಾಂ, ಮಳೆ ಬೇರೆ ಕಮ್ಮಿ ಆಗಿದೆ. ಹಾಂ, ಹೌದೌದು, ಬೆಂಗಾಲ್ ಚಂಡಮಾರುತ ಸೈಕ್ಲೋನ್ ಆ ಎಫೆಕ್ಟ್ ಆಗಿದೆ.
ಹ್ಞೂ.
ಬನ್ನಿ.
ಸರ್, ವ್ಯಾಪಾರ ಇಲ್ಲ ಸರ್, ತುಂಬ ಮಳೆ ಇಲ್ಲಿ, ಅದ್ರ ಗುಂಡಿ ನೀರು ಎಲ್ಲ ಗಾಡಿಗಳು ಬೀಳ್ತಾವ.
ಹಾಂ,
ಇಪ್ಪತ್ತು ರೂಪಾಯಿ ತಂದ್ರೆ ಹತ್ತು ರೂಪಾಯಿ ಕೆ ಜಿ ಮಾರಬೇಕು.
ನೀರು ಇಲ್ಲಿ ಫುಲ್ಲು ಮಳೆ ಬಂದರೆ ಫುಲ್.
ಇಲ್ಲೇ ನಿಂತ್ಕೊಂಡುತ್ತೆ ನೀರು ಮುಂದ್ಕಂತ್ರು ಎಲ್ಲಿ ಹೋಗಲ್ಲ. ಮೋರಿ ವ್ಯವಸ್ಥೆ ಇಲ್ಲ, ಏನಿಲ್ಲ.
ಹಾಂ,
ಬ್ರಿಡ್ಜ್ ಅಡಿ ತುಂಬ ವ್ಯವಸ್ಥೆ, ಪೊಲೀಸರು ಓಡಿಸ್ತಾ ಇರ್ತಾರೆ. ಏನು ಮಾಡೋದು ಸರ್?
ಹೆಂಗಿದೆ ವ್ಯಾಪಾರ ಮಳೆಗೆ?
ವ್ಯಾಪಾರ ಮಳೆಗೆ ಏನೂ ಇಲ್ಲ, ಎಲ್ಲ ಬಿಸ್ನೆಸ್ ಸತ್ತೋಗಿ. ಒಂದು ದಿವಸ ಐಟಮ್ ಹಾಕೋರು ಮೂರು ದಿವಸ ಮಾರುವಂಗಾಗೈತೆ.
ಹಾಂ,
ಹಾಂ ನೋಡಿ, ನಿನ್ನೆ ಹಾಕೋದು ಐಟಮ್ಮು ವ್ಯಾಪಾರನೂ ಇಲ್ಲ, ಏನೂ ಇಲ್ಲ.
ಒಂದು ದಿವಸದಿಂದ ಫುಲ್ ಮಳೆ ಇತ್ತು.
ಅಲ್ಲ, ಮಳೆ ಇತ್ತು, ಇವಾಗ ನಾವು ಮಾರ್ಕೆಟ್ಗೆ ಬಂದಿರೋದು, ಈಗ ನಾವು ತಗೋತಾ ಇದೀವಿ.
ಹಾಂ,
ಇನ್ನು ಮುಂದೆ ಹೆಂಗಾಗುತ್ತೆ ಅವ್ರನ್ನ ಕೇಳಬೇಕು ಅಷ್ಟೇ. ನಾವೇನು ಬಿಡಿ, ಎಲ್ಲಿ ಕಮ್ಮಿಯಲ್ಲಿ ತೊಗೊಂಡು ಹೋಗ್ತಾ ಇರ್ತೀವಿ ಗ್ರಾಹಕರು.
ಅಲ್ಲಲ್ಲ, ನೀವು ಹೊರಗಡೆ ಬರೋಕ್ಕಾಗಿರಲ್ಲ ಇವಾಗ ನಿಮ್ಗೆ ಆಗ.
ಆ ಅಲ್ಲ, ನಿನ್ನೆ ಮೊನ್ನೆಯಿಂದ ಬರೋಕ್ಕಾಗಿಲ್ಲ, ಇವತ್ತು ಕಮ್ಮಿ ಅಂತ ಆಚೆ ಬಂದಿದ್ದೀವಿ ಅಷ್ಟೇ.
ಹಾಂ, ಓಕೆ. ವ್ಯಾಪಾರ ಹೆಂಗಿದೆ?
ವ್ಯಾಪಾರ ಎಲ್ಲ ಡೌನ್ ಅಣ್ಣ, ಫುಲ್ ಡೌನು, ಲಾಸು.
ಹಾಂ ಹಾಂ,
ಏನು ಬೆಳಗ್ಗಿಂದ ಒಂದು ಇನ್ನೂರು ರೂಪಾಯಿ ವ್ಯಾಪಾರ ಮಾಡಿದ್ದೀನಿ ಅಷ್ಟೇ, ಏನು ವ್ಯಾಪಾರನೇ ಇಲ್ಲ.
ಇವಾಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ ಅಲ್ಲ, ಏನಾದರೂ ಬರ್ಬೋದಾ?
ಏನಾದ್ರು ಬರ್ಬೋದು, ಬರ್ತದೆ, ಏನೆಲ್ಲ ಅಷ್ಟೇ.
ಹಾಂ.